KSOU ಮೈಸೂರಿನಲ್ಲಿ BA ಪದವಿಯನ್ನು ಪಡೆದಿರುವಂತಹ, BCom ಪದವಿಯನ್ನು ಪಡೆದಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಫೆಬ್ರವರಿ 2023ರಂದು ನಡೆದಿರುವಂತಹ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಇಲ್ಲಿ ನಿಮಗೆ ಯಾವ ರೀತಿ ಉತ್ತರ ಬರೀಬೇಕು, ಯಾವ ರೀತಿ ಅಂಕಗಳನ್ನು ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ತಾ ಹೋಗುವಂಥದ್ದು. ಇಲ್ಲಿ ಭಾಗ ಎನಲ್ಲಿ ಹೊಸಗನ್ನಡ ಕವಿತೆ, ಏಕಾಂತ ನಾಟಕಗಳು ಸೇರಿ 20 ಅಂಕಗಳಿಗಿರುವಂಥದ್ದು. ಇಲ್ಲಿ ಎರಡರ ಭಾವವನ್ನು ಸಂದರ್ಭ ಸಹಿತ ವಿವರಿಸಿ ಅಂತ ಕೇಳಿದರೆ ಅದರಲ್ಲಿ ಫಸ್ಟ್ನೇ ಕ್ವಶನ್ನು ದಾಸಿಮಯ್ಯರು ನುಡಿದ ಹಯ್ಯಗಳೇ ಕಂಡಿರೆ ಅಂತ ಏನಿದೆ, ಇದರದ್ದು ಸಂದರ್ಭವನ್ನು ಯಾವ ರೀತಿ ಬರಿಬೇಕಪ್ಪ ನಾವು ಅಂತಂದರೆ, ಸುರಂ ಹೆಕ್ಕುಂಡಿ ಬರೆದಿರುವಂತಹ ದಾಸಿಮಯ್ಯ ಮತ್ತು ಬೆಕ್ಕು ಎಂಬ ಕವನದಲ್ಲಿ ಬಂದಿರುವಂತಹ ಭಾವ ಇದು. ಕ್ಷಣಾರ್ಧದಲ್ಲಿ ಒಂದು ನಾಟಕೀಯ ಸನ್ನಿವೇಶ ನಡೆದು ಹೋಗ್ತದೆ. ಬೆಕ್ಕೊಂದು ಬಂದು ಧ್ಯಾನದ ಭಂಗಿಯಲ್ಲಿ ಕಣ್ಮುಚ್ಚಿ ಕೂರುತ್ತದೆ. ಪಕ್ಕದ ಬಿಲದಿಂದ ಇಲಿಯೊಂದು ಓಡಿ ಬರಲಾಗಿ ಚಂಗನೆ ಹಾರಿ ಇಲಿಯನ್ನು ಹಿಡಿತದೆ. ಅಂದರೆ ಇಲ್ಲಿ ಬೆಕ್ಕು ಧ್ಯಾನದಲ್ಲಿ ಕುಳಿತು ಕಣ್ಮುಚ್ಚಿ ಕುಳಿತಿರುವಂತಹ ಬೆಕ್ಕು ಇಲಿಯನ್ನು ಹೇಗೆ ಹಿಡೀತು ಅಂತಕ್ಕಂಥದ್ದು ಇಲ್ಲಿ. ಅಂದರೆ ಕಣ್ಮುಚ್ಚಿ ನಾಟಕವನ್ನು ಮಾಡುವಂತಹ ಭಕ್ತಾದಿಗಳು ಇದ್ದಾರೆ ಅನ್ನೋ ಸಂದರ್ಭದಲ್ಲಿ ಈ ಒಂದು ಭಾವಾರ್ಥ ಬರುವಂಥದ್ದು. ನೆಕ್ಸ್ಟ್ ಬಂದರೆ ತಲೆ ಕೆಡಿಸಿಕೊಂಡಿದ್ದೇನೆ ಸಲಸಲಕ್ಕು, ಈ ಒಂದು ಪದ್ಯದ ಭಾವಾರ್ಥಕ್ಕೆ ಸಂಬಂಧಪಟ್ಟಂತೆ KS Nisar ಅಹಮದ್ರವರು ಬರೆದಿರುವಂತಹ ರಂಗೋಲಿ ಮತ್ತು ಮಗ ಒಂದು ಅನಾಮಿಕ ಆಂಗ್ಲರು ಎಂಬ ಅವರದೇ ಆದ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿರುವಂಥದ್ದು. ಇಲ್ಲಿ ನೋಡ್ತಂದರೆ ಅವರಿಗೆ ಬಾಲ್ಯದಿಂದಲೂ ಕೂಡ ಸುಂದರವಾದ ವಸ್ತುವನ್ನು ಅಥವಾ ರಂಗೋಲಿಯನ್ನು ಪಕ್ಕದ ಮನೆಯಲ್ಲಿ ಬಿಟ್ಟಾಗ ಅದನ್ನು ನಮ್ಮ ಮನೆಯಲ್ಲಿ ಯಾಕೆ ಬಿಡಬಾರ್ದು ಅಂತೇಳಿ ತೀವ್ರ ಆಸಕ್ತಿಯನ್ನು ಹೊಂದಿರ್ತಾರೆ. ಆವಾಗ ಅವ್ರ ತಾಯಿ ಅವನು ರಂಗೋಲಿ ಬಿಡೋಕ್ಕೆ ಎಷ್ಟೆಲ್ಲ ಪ್ರಯತ್ನ ಮಾಡಿದರೂ ಕೂಡ ಮುಸ್ಲಿಮನ ಎಂಬುದಂತ ನೆನಪಿಸಿ ಅವನಿಗೆ ಪ್ರತಿ ಸಲನೂ ತಣ್ಣೀರನ್ನು ಎರಚುವಂಥದ್ದು. ಇಂತಹ ಸಂದರ್ಭದಲ್ಲಿ ಅವನು ಬ್ರಾಹ್ಮಣ ಕುಟುಂಬದಲ್ಲಿ ಬಿಡುವಂತಹ ರಂಗೋಲಿ ಚಿತ್ರಗಳನ್ನ ನೋಡಿ ಅದನ್ನು ನೆಟ್ಟಗಣಿಂದ ನೋಡ್ತಾನೆ. ಆ ಸಂದರ್ಭವನ್ನು ಕೂಡ ಆ ಹೀಯಾಳಿಕೆಯಲ್ಲಿ ಅವನಿಗೆ ಆಶ್ಚರ್ಯವನ್ನು ಮೂಡಿಸುವಂಥದ್ದು. ಇಲ್ಲಿ ಜಾತಿ ಮತ್ತು ಆಗುವಂತಹ ಸಂದರ್ಭಗಳನ್ನು ಇಲ್ಲಿ ರಂಗೋಲಿ ಮೂಲಕ ಕವಿಯು ತೋರಿಸಿರುವಂತಹ ಭಾವಾರ್ಥ. ನೆಕ್ಸ್ಟ್ ಬಂದರೆ ಇದು ಸಂದರ್ಭ, ಏನು ಮಾಡ್ತಿದ್ರ ಸೆಟ್ರೆ, ದೇವರ ಮನೇನ, ದೇವ್ರಿಗೂ ಮನೆ ಬೇಕಾ, ಈ ಒಂದು ಸಂದರ್ಭದಲ್ಲಿ ಸಂದರ್ಭವನ್ನು ಬರೀರಿ ಅಂತ ಕೇಳಿರುವಂಥದ್ದು. ಚಂದ್ರಕಾಂತ್ ಮನೆ ಕೂಸನೂರವರು ಬರೆದಿರುವಂತಹ ನಾಟಕ ಮನೆ, ಇದರ ವಸ್ತು ಸಮಕಾಲೀನ ಅಸಂಗತ ಸಂವೇದನೆಯ ಸಾಮಾಜಿಕ ಆಕಾರವಾಗಿದೆ. ಇಲ್ಲಿ ಪರಮೇಶಪ್ಪನವರಿಗೆ ರಾಮಸೆಟ್ರು ಹೇಳ್ತಾರೆ ಏನಂತ ಅಂತಂದರೆ, ನನಗೆ ವಯಸ್ಸಾಯಿತು, ವಾಯುವಿಹಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಸೆಟ್ರು ತನ್ನ ವಯಸ್ಸಿನ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಮದುವೆ ಮತ್ತು ಮನೆ ಆಸ್ತಿಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸಂದರ್ಭದಲ್ಲಿ ಹೇಳ್ತಿರುವಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟ್ ಬಂದರೆ 10 ಪದಗಳಿಗೆ ಅರ್ಥ ಬರೀರಿ ಅಂತ ಹೊಸ್ದಾಗಿ ಕೇಳ್ತಾರೆ. ಇಲ್ಲಿ ತಂಬಲ ಅಂದರೆ ತಾಂಬೂಲ ಇಲ್ಲಿ ನೋಡ್ಬೋದು.
ನೆವ ಅಂದರೆ ನೆಪ, ವನಲು ಅಂದರೆ ಪ್ರವಾಹ, ಇಂತಹವನ್ನು ಕೇಳ್ತಾರೆ. ನೀವು ಕೆಡವು ಅಂದರೆ ಬೀಳಿಸು, ಬಿಕ್ಕ ಅಂದರೆ ದುಃಖ, ಈ ರೀತಿ ಪದಗಳು 10 ಪದಗಳನ್ನು ಕೇಳ್ತಾರೆ. ಅರ್ಧ ಮಾರ್ಕ್ಸ್ಗೆ ಒಂದೊಂದು ಇರುವಂಥದ್ದು. ನೀವು ಆಗಲೇ ನೋಡಿದ್ರೆ Question Paper ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ಬಂದರೆ ಯಾವ ಪಠ್ಯವನ್ನು ಬಿಡದೆ 4ಕ್ಕೆ ಸಂದರ್ಭ ಸ್ವಾರಸ್ಯವನ್ನು ಬರೀರಿ ಅಂತ ಕೇಳಿರುವಂಥದ್ದು. ಹುಣ್ಣಿವಿ ಚಂದಿರ ಹೆಣ ಬಂತು ಅಂತಕ್ಕಂಥದ್ದು ಏನು ಸಂದರ್ಭ ಇದೆ, ಈ ಒಂದು ಸಾಲಿಗೆ ದಾರಾ ಬೇಂದ್ರೆ ಅವರು ಬರೆದಿರುವಂತಹ ನೀ ಹಿಂಗ ನೋಡಬೇಡ ನನ್ನ ಕವಿತೆಯಲ್ಲಿ ಮಗುವಿನ ಶವದ ಮುಂದೆ ಕುಳಿತು ದುಃಖದ ಕಡಲಲ್ಲಿ ಮುಳುಗಿದಂಥ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಇದು ಕವಿತೆ ಉದ್ದಕ್ಕೂ ಕೂಡ ಈ ರೀತಿ ಪದಗಳನ್ನು ಬಳಸಿರುವಂಥದ್ದು. ಇದನ್ನು ನೀವು ನೋಡ್ಬೋದು ಇಲ್ಲಿ. ನೆಕ್ಸ್ಟ್ ಬಂದರೆ ನೆಕ್ಸ್ಟ್ ಕ್ವಶನ್, ಕೊನೆಗೊಂಡಿತು ಓರ್ವರ ಗರ್ವದ ಕಾಲ, ಇದು ಸರ್ವರ ಕಾಲ. ಅಂದರೆ ಕುವೆಂಪುರವರು ಬರೆದಿರುವಂತಹ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ, ಇದು ಸಾಮಾಜಿಕ ಗೀತೆಗಳಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಇಲ್ಲಿ ಓರ್ವರ ಗರ್ವದ ಕಾಲ ಮುಗಿದು ಎಲ್ಲರಿಗೂ ಸರ್ವರ ಕಾಲ, ಸಮಾನತಾ ಕಾಲ ಬಂದಿದೆ. ಇಲ್ಲಿ ಭಗವಂತನೊಬ್ಬನೇ ಸರ್ವೋತ್ತಮ ಶ್ರೀಮಂತ, ಉಳಿದವರೆಲ್ಲರೂ ಕೂಡ ಕಾಲ್ಪನಿಕವಾಗಿ ಲೌಕಿಕವಾಗಿ ಅಲ್ಲದೆ ಎಲ್ಲರೂ ಕೂಡ ಈ ಭೂಮಿ ಮೇಲೆ ನೈಜವಾಗಿ ಸರ್ವೋತ್ತಮ ಪಡೆದಿರುವಂತಹ ಮಾನವರು ಅಂತೇಳಿ ವಿಶ್ವಕಲ್ಪನೆಯನ್ನು ಸಾರುವಂಥ ಸಂದರ್ಭದಲ್ಲಿ ಈ ಪದವನ್ನು ಬಳಸಿರುವಂಥದ್ದು. ನೆಕ್ಸ್ಟ್ ಬಂದರೆ ಕಣ ಕಣದೊಳಗೆ ಹರಿದಿದೆ ಬಲ್ಡೋಜೋರಿನ ಜೋರು.
ಈ ವಾಕ್ಯವನ್ನು ಡಾಕ್ಟರ್ ರಾಮೇಗೌಡರು ಬರೆದಿರುವ ಬದಲಾದ ಇತಿಹಾಸ ಪದ್ಯ ಭಾಗದಿಂದ ಈ ಸಂದರ್ಭ ಸ್ವಾರಸ್ಯ ವಾಕ್ಯವನ್ನು ನಾವು ಆರಿಸಿಕೊಳ್ಳಲಾಗಿದೆ. ತನ್ನ ಇತಿಹಾಸ ತಿಳಿದು ಎದ್ದು ನಿಂತಿರುವ ಯುವಕ ನಾಯಿ ಅಥವಾ ಹುಲಿಯಂತೆ ಹೆರಗಲು ಸಿದ್ಧವಾಗಿ ನಿಂತಿದ್ದಾನೆ. ಅವನ ಕಣಕಣದಲ್ಲಿ ಬುಲ್ಡೋಜರಿನ ಎಲ್ಲವನ್ನು ನಾಶ ಮಾಡುವ ಜೋರು ಒತ್ತಡ ಹರಿಯುತ್ತಿದೆ. ನೀವು ಈ ಪದ್ಯ ಭಾಗನ ನೋಡ್ಬೋದು. ಒಬ್ಬ ಯುವಕರ ಬಗ್ಗೆ ಬರೆದಿರುವಂಥ ಒಂದು ಪದ್ಯ ಅದು. ಹಾಗಾದರೆ ನನಗೆ ದಿಕ್ಕೇ ಇಲ್ಲವೇ? ಪಿ ಲಂಕೇಶ್ ಅವರು ಬರೆದಿರುವಂತಹ ತೆರೆಗಳು ನಾಟಕದಿಂದ ಈ ಭಾಗವನ್ನು ಆರಿಸಿಕೊಳ್ಳಲಾಗಿದೆ. ಇಲ್ಲಿ ಕಿಟ್ಟಿ ಹೇಳ್ತಾನೆ ವಿಟ್ಟಿ ವ್ಯಕ್ತಿಗೆ, ಅವನು ಒಂದು ಭ್ರಷ್ಟಾಚಾರನ ಮಾಡಿ ಒಬ್ಬ ಯಜಮಾನನ ಪಟ್ಟವನ್ನು ಹೊತ್ಕೊಂಡಿರ್ತಾನೆ. ಅವನ ಒಂದು ಭ್ರಷ್ಟಾಚಾರತೆಯನ್ನು ಈ ನಾಲ್ಕು ಜನ ವ್ಯಕ್ತಿಗಳು ಹೊರಗೆಡೆದಾಗ, ಹಾಗಾದರೆ ನನಗೆ ದಿಕ್ಕೇ ಇಲ್ಲವೇ, ನಾನು ನೇಣಿಗೆ ಶರಣಾಗಬೇಕಾ ಅನ್ನೋ ಒಂದು ಮಾತನ್ನು ಹೇಳ್ತಾನೆ. ಸಾಯ ತನಕ ತಿನ್ನನಂತ, ತಿಂದ ತಿಂದ ಸಾಯನಂತ, ಈ ಮಾತನ್ನ ಚಂದ್ರಶೇಖರ್ ಪಾಟೀಲರು ಬರೆದಿರುವಂತಹ ಟಿಂಗರ ಬುಡ್ಡಣ್ಣ ನಾಟಕದಿಂದ ಈ ಸಂದರ್ಭ ಸ್ವಾರಸ್ಯವನ್ನು ಆರಿಸಿಕೊಳ್ಳಲಾಗಿದೆ. ಇದರಲ್ಲಿ ಎರಡು ವ್ಯಕ್ತಿಗಳು ಬರ್ತಾರೆ, ಮುದುಕ ಮತ್ತು ಮುದುಕಿ. ಇವರಿಗೆ ಮಕ್ಕಳು ಇರೋದಿಲ್ಲ. ಇವರು ಈರುಳ್ಳಿ, ಇವರು ಅವನೇನಂತ ಹೇಳ್ತಾನೆ ಮುದುಕ ಅಂದರೆ, ಉಪ್ಪಿಟ್ಟು ಮಾಡಿ, ನಾವು ಇನ್ನೇ ನಮಗೆ ಮಕ್ಕಳಿಲ್ಲ, ಈರುಳ್ಳಿ ತಂದು ಟೊಬರಿ ತುಂಬ ಉಪ್ಪಿಟ್ಟು ಮಾಡು ತಿನ್ನೋಣ ಅಂತ ಹೇಳ್ತಾನೆ. ಆಗ ಹೇಳ್ದಂಥ ಒಂದು ವಾಕ್ಯ, ಮಕ್ಕಳಿಲ್ಲದ ಒಂದು ಚಿಂತೆನ ಈ ರೀತಿ ವ್ಯಕ್ತ ಮಾಡ್ತಾನೆ, ಸಾಯ ತನಕ ತಿನ್ನನಂತ ನಾವು ಅಂತ ವ್ಯಕ್ತ ಮಾಡುವಂಥ ಒಂದು ಸಂದರ್ಭ.
ನೆಕ್ಸ್ಟು ಮಡಿದಿ ಇಲ್ಲದ ಮನೆ ಮಸಣದಂತೆ, ಇದು ಕೂಡ ಚಂದ್ರಕಾಂತ್ ಮನೆ ಕುನ್ಸೂರು ಅವರು ಬರೆದಿರುವಂತಹ ನಾಟಕ ಮನೆ ಎಂಬ ಬಂದಿರುವಂಥದ್ದು. ಇದು ವಸ್ತು ಸಮಕಾಲೀನ ಅಸಂಗತ ಸಂವೇದನೆ ಒಂದು ಸಾಮಾಜಿಕ ಆಕಾರದ ನಾಟಕ. ಇಲ್ಲಿ ರಾಮಶೆಟ್ಟರು ಏನಿದ್ದಾರೆ, ಇವರು ರಾಮಶೆಟ್ಟಿಯು ಮದುವೆ ಆಗಿದ್ದಾರೆ, ಆದರೆ ಬಹುಬೇಗ ತನ್ನ ಹೆಂಡತಿಯನ್ನು ಕಳ್ಕೊಂಡು ಏಕಾಂಗಿಯಾಗಿದ್ದಾರೆ. ಆದರೂ ಕೂಡ ಅವರಿಗೆ ವಯಸ್ಸು 50 ದಾಟಿದೆ. ಅವರಿಗೆ ವಂಶ ಪರಂಪರೆ ಬಗ್ಗೆ, ಆಸ್ತಿ ಬಗ್ಗೆ, ಮಕ್ಕಳ ಬಗ್ಗೆ, ಹೆಂಡತಿ ಬಗ್ಗೆ ಇನ್ನೂ ಅತಿಯಾದ ಆಸ್ತಿ ಅಂದರೆ ಮನಸ್ಸನ್ನು ಹೊಂದಿರ್ತಾರೆ. ಆಗ ಪರಮೇಶ್ವರಪ್ಪರವರು ಹೇಳ್ತಾರೆ, ಇನ್ನೂ ಮಡದಿಲ್ಲದ ಮನೆ ಮಸಣದಂತೆ ಅಂತ ಸಂದರ್ಭದಲ್ಲಿ ಅದು ಬರುವಂಥದ್ದು. ನೆಕ್ಸ್ಟ್ ಬಂದರೆ ಬಿ ವಿಭಾಗಕ್ಕೆ ಬಂದರೆ ತಾಯ್ನೆಲದ ಬಗೆಗಿನ ಅಭಿಮಾನ ಉತ್ತರಿ ಹಾಡು ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತಂತಂದರೆ ಪಂಜೆ ಮಂಗೇಶ್ವರವರು ಬರೆದಿರುವಂತಹ ಉತ್ತರಿ ಹಾಡು ಎಂಬ ಕವನದಿಂದ ಕೊಡಗಿನ ಅತ್ಯದ್ಭುತವಾದ ಪ್ರಕೃತಿ ಸೌಂದರ್ಯ, ನಾಡಿನ ಹಿರಿಮೆ ಗರಿಮೆ, ಸ್ಥಳಗಳ ಬಗ್ಗೆ, ವಿಶಿಷ್ಟತೆಯ ಬಗ್ಗೆ, ತಾಯ್ನಾಡಿನ ಬಗ್ಗೆ ಬರೆದಿರುವಂಥದ್ದು. ಇಲ್ಲಿ ನಮ್ಮ ಕೊಡಗಿದು ಜನ್ಮವಿದ್ದು ನಮ್ಮ ಕೊಡಗಿದು ನಮ್ಮದು ಅಂತ ಹೇಳುವಂತಹ ಒಂದು ಮೂರು ಲೈನ್ ಪದ್ಯ ಭಾಗವನ್ನು ನೋಡ್ಬೋದು. ಇಲ್ಲಿ ಕೊಡಗಿನ ಜೀವನ ಶೈಲಿ ಮತ್ತು ಅವರ ಹೋರಾಟದ ಹಾದಿ ಮತ್ತು ಯಾರಿನ ಹಂಗಿನಲ್ಲಿ ಬದುಕಲಿಕ್ಕೆ ಇಷ್ಟಪಡುವುದಿಲ್ಲ, ಅವರು ಧರ್ಮದಾನದ ಕಟ್ಟಳೆಯಲ್ಲಿ ಬದುಕಿರುವಂಥವರು, ಅವರು ದೇಶಕ್ಕೋಸ್ಕರ ಹೋರಾಡುವಂಥವರು, ಯಾರದೇ ಪ್ರೀತಿ ವಾತ್ಸಲ್ಯಕ್ಕೆ ಕೈ ಬೀಸಿ ಕರೆಯುವಂಥದ್ದು ಕೊಡಗು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ವಿವರವನ್ನು ನೀವು ಓದ್ಕೊಂಡು ಈ ಒಂದು ವಾಕ್ಯಕ್ಕೆ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ವಿಜ್ಞಾನದ ಮೂಲಕ ಮನುಷ್ಯ ಸಾಧಿಸಿರುವಂತಹ ಸಾಧನೆಯನ್ನು ಅದರ ಭ್ರಮೆ ಅಂತೇಳಿ ಕಾಲ ನಿಲ್ಲುವುದಿಲ್ಲ ಈ ಕವಿತೆಯಲ್ಲಿ ಹೇಗೆ ಚಿತ್ರಿತವಾಗಿದೆ ಅಂತ ಕೇಳುವಂಥದ್ದು. ಇಲ್ಲಿ ಚನ್ನವೀರ ಕಣವಿಯವರು ಬರೆದಿರುವಂತಹ ಕಾಲ ನಿಲ್ಲುವುದಿಲ್ಲ ಎಂಬ ಕವಿತೆಯಿಂದ ಕಾಲ ಮತ್ತು ಮನುಷ್ಯನಿಗಿರುವಂತಹ ಸಂಬಂಧದ ಶೋಧನೆಗೆ ಈ ಹಚ್ಚುವಂಥದ್ದು, ಕಾಲ ಮತ್ತು ಮನುಷ್ಯನಿಗಿರುವಂಥ ಸಂಬಂಧವನ್ನು ಇಲ್ಲಿ ಶೋಧನೆಗೆ ಹಚ್ಚಿರುವಂಥದ್ದು. ಇಲ್ಲಿ ನೋಡಬಹುದು, ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ, ಮಳೆ ಬಂದರೂ ಕಾಮನ ಬಿಲ್ಲು ಮೂಡದೆಂಬ ನಿಯಮವಿಲ್ಲ, ಹಗಲಿರುಳು ಗಾಲಿಯಲ್ಲಿ ಸೋಲ ಗೆಲುವಿನ ಕೀಲು ಭದ್ರ. ಅಂದರೆ ಈ ರೀತಿ ಬರೆದಿರುವಂತಹ ಪದ್ಯ ಇಲ್ಲಿ ನಾವು ನೋಡ್ಬೋದು. ಅಂದರೆ ಕಾಲ ಮತ್ತೆ ಮತ್ತೆ ಹೇಳ್ತಿದೆ, ಕಾಲ ನಿಲ್ಲಬೇಕು ಅಂತೇಳಿ ಕವಿಯ ಆಶಯ ಅಲ್ಲ, ಕಾಲ ಯಾವಾಗಲೂ ನಿರಂತರವಾಗಿ ಚಲಿಸ್ತಿರ್ತದೆ, ಅದಕ್ಕೆ ಒಂದು ಅಗಾಧವಾದ ಶಕ್ತಿ ಸಾಮರ್ಥ್ಯವನ್ನು ಇದೆ. ಇಲ್ಲಿ ಕಾಲ ಅಂದರೆ ಪ್ರಕೃತಿಯ ಶಕ್ತಿ ಸಾಮರ್ಥ್ಯಗಳು, ಅದನ್ನು ನಾವು ಯಾರಿಂದಲೂ ಕೂಡ ತಡೆ ಹಿಡಿಯೋಕ್ಕಾಗಲ್ಲ, ಅದರಲ್ಲಿ ಮೀರಿದಂತಹ ಶಕ್ತಿ ಸಾಮರ್ಥ್ಯವಿದೆ. ಅದನ್ನು ನಾವು ಯಾರೂ ಕೂಡ ಲೆಕ್ಕಾಚಾರ ಹಾಕ್ಬೋದ ಹೊರತು, ಆ ಲೆಕ್ಕಾಚಾರದ ಭ್ರಮೆಯಲ್ಲಿ ಬದುಕ್ಬೋದ ಹೊರತು, ಆದರೆ ಪ್ರಕೃತಿಯನ್ನು ಈ ಒಂದು ಜೀವರಾಶಿಯನ್ನು ನಿಂತು ನಾನು ಮೇಲೆ ಬರ್ತೀನಿ, ನಾನು ದೊಡ್ಡದಾಗಿ ಬೆಳಿತೀನಿ ಅನ್ನೋ ಗರ್ವವನ್ನು ನಾವು ಇಟ್ಕೊಂಡ್ರೆ ಇದು ನಮ್ಮ ಜೀವನದ ಹೋರಾಟದ ಒಂದು ಭಾಗ ಆಗಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಮನುಷ್ಯನ ಕಾಲವನ್ನು ಮನುಷ್ಯ ಅದನ್ನು ಯಾವ ಎಂದೂ ಕೂಡ ಆ ಕಾಲವನ್ನು ಮೆಟ್ಟಿ ನಿಲ್ಲಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ತನ್ನ ಕವಿತೆಯ ಮೂಲಕ ಭಾಳ ವಿಡಂಬನಾತ್ಮಕವಾಗಿ ಚಿತ್ರಿಸಿರುವುದನ್ನು ನಾವು ಕಾಣ್ಬೋದಿಲ್ಲಿ. ನೆಕ್ಸ್ಟ್
ಪಿ ಲಂಕೇಶ್ ರ ತೆರೆಗಳ ನಾಟಕದ ವಸ್ತು ಮತ್ತು ಆಶಯವನ್ನು ಕುರಿತು ಬರೆಯಿರಿ ಅಂತ ಕೇಳಿದರೆ ಇಲ್ಲಿ ಆಶಯ ನೋಡ್ಬೋದು ನಾವು. ವ್ಯಕ್ತಿ ಮಾಡಿರುವ ಅಪರಾಧಗಳನ್ನು ತನಿಖೆ ನಡೆಸಿ ಆತನ ತಪ್ಪಿಗೆ ನೀಡುವುದು ಆ ನಾಟಕದ ಒಂದು ಕಥಾವಸ್ತು. ನಾಟಕಕ್ಕೆ ಲಂಕೇಶರು ತೆರೆಗಳು ಎಂಬ ಔಚಿತ್ಯಪೂರ್ಣ ಹೆಸರು ನೀಡಿದ್ದಾರೆ. ಹಾಗಾಗಿ ಈ ನಾಟಕಕ್ಕೆ ಔಚಿತ್ಯಪೂರ್ಣ ತಿಳಿದುಕೊಳ್ಳಲು ಉಚಿತ ತೆರೆಗಳು ಎಂದರೆ ಪರದೆಗಳು, ಪರದೆಗಳು ಎಂಬ ಅರ್ಥಗಳಿವೆ. ವ್ಯಕ್ತಿಯು ಆತ್ಮ ಎಂಬುದು ಅಂತರಂಗದಲ್ಲಿದೆ ಎಂಬುದು ನಮ್ಮೆಲ್ಲರ ಭಾವ ನಾವು ನೋಡ್ತಾ ಹೋಗ್ಬೋದು. ಅಲ್ಲಿ ವ್ಯಕ್ತಿನ ಯಾವ ರೀತಿ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಮೋಸ ಮಾಡಿ ಯಜಮಾನನ ಪಟ್ಟಣ ಕಟ್ಕೊಂಡಿರ್ತಾನೆ. ಅಲ್ಲಿ 4 ಜನ ವ್ಯಕ್ತಿಗಳು ಬರ್ತಾರೆ, ಕಿಟ್ಟಿ, ವಿಟ್ಟಿ, ವಿಟ್ಟಿ ಅಂತೇಳಿ. ಅವ್ರು 4 ಜನ ಆ ವ್ಯಕ್ತಿಯಿಂದ ವ್ಯಭಿಚಾರ, ಕೊಲೆ, ವ್ಯಾಪಾರ, ಮೋಸ ಎಲ್ಲ ವಂಚನೆಗಳನ್ನು ಮಾಡಿರ್ತಾರೆ. ಅವನ ಮನಸ್ಸಾಕ್ಷಿನ, ಅವನ ವ್ಯಕ್ತಿತ್ವನ ಹೊರಗೆಳೆಯೋದನ್ನು ಈ ಪಾಠದಲ್ಲಿ ನೋಡ್ಬೋದು. ಇದು ಒಂದು ಇದು ಈ ಪಾಠದ ಒಂದು ಆಶಯ ಆಗಿರುತ್ತದೆ. ನೀವಿಲ್ಲಿ ನೋಡ್ತಾ ಹೋಗ್ಬೋದು. ಅವಿವೇಕಿಗಳಿಗೆ ಪ್ರಾಪ್ತವಾದ ಅಧಿಕಾರ ಅಥವಾ ಶಕ್ತಿ ಸುತ್ತಲಿನವರಿಗೆ ಕಂಟಕಪ್ರಾಯವಾಗಿ ಸ್ವವಿನಾಶಕ್ಕೂ ಕಾರಣವಾಗುವ ದುರಂತ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಹೇಗೆ ಚಿತ್ರಿತವಾಗಿದೆ ಅಂತ ನೋಡ್ಬೋದು. ಇಲ್ಲಿ ಇಬ್ಬರು ಮುದುಕ ಮತ್ತು ಮುದುಕಿ ಇರ್ತಾರೆ. ಅವರಿಗೆ ಮಕ್ಕಳು ಇರೋದಿಲ್ಲ. ಅವರು ಕಂಡು ಕಂಡ ದೇವರಿಗೆಲ್ಲ ಹರಕೆ ಓದುತ್ತಾ ಇರ್ತಾರೆ. ಅವರು ತುಂಬ ತುಂಬ ಚಿಂತೆಯಲ್ಲಿರ್ತಾರೆ. ಆಗ ಉಳ್ಳಾಗಡ್ಡಿಯಿಂದ ಅವರಿಗೆ ಒಂದು ಮಗು ಹುಟ್ಟುತ್ತೆ. ಅವನಿಗೆ ಟಿಂಗರ ಬುಡ್ಡಣ್ಣ ಅಂತ ಹೆಸರು ಕಟ್ತಾರೆ. ಅವನನ್ನು ಶಾಲೆಗೆ ಕಳಿಸ್ತಾ ಇರ್ತಾರೆ. ಆ ಹುಡುಗ ಶಾಲೆಗೆ ಹೋದಾಗ ಎಲ್ಲರೂ ಬುಡ್ಡ ಬುಡ್ಡ ಅಂತ ಕರಿತಾ ಇರ್ತಾರೆ. ಆದರೆ ಅವನಿಗೆ ಅದು ತುಂಬ ಬೇಜಾರಾಗುತ್ತೆ. ಮನೆಗೆ ಬಂದು ಅಜ್ಜಿ ಹತ್ರ ಹೇಳ್ತಾನೆ, ನನ್ನೆಲ್ಲ ಬುಡ್ಡ ಅಂತಾರಂತಾರೆ ಅಮ್ಮ ಅಂತ. ಆಗ ಅವಳು ಒಂದು ಮಂತ್ರನ ಹೇಳ್ತಾಳೆ, ಕಲಾಸ್ ಅಂತ ಹೇಳು ಅಂತ ಹೇಳ್ತಾಳೆ. ಆ ಮಂತ್ರಶಕ್ತಿನ ಅವನು ಎಲ್ಲರ ಮೇಲೂ ಉಪಯೋಗಿಸ್ತಾನೆ. ಶಿಕ್ಷಕರ ಮೇಲೆ, ಸ್ನೇಹಿತರ ಮೇಲೆ, ಎಲ್ಲರ ಮೇಲೆ ಉಪಯೋಗಿಸಿ ಮನೆಗೆ ಬಂದಾಗ ಅವ್ರ ತಂದೆ ತಾಯಿ ಮೇಲೂ, ಆ ಅಜ್ಜ ಅಜ್ಜಿ ಮೇಲೂ ಉಪಯೋಗಿಸಿ ಕೊನೆಗೆ ಅವನು ಬಾಳೆಹಣ್ಣು ತಿಂದು ಹಾಕಿರ್ತಾನೆ. ಅದ್ರ ಮೇಲೆ ತಿಪ್ಪೆ ಇಟ್ಟು ನಾವಿಲ್ಲಿ ನೋಡ್ಬೋದು, ತಿಪ್ಪೆ ಇಟ್ಟು ಕಾಲಿಟ್ಟು ಅಸಂಗತವಾಗಿ ಸಾವನ್ನಪ್ತಾನೆ. ಇದರಿಂದ ಹೇಳ್ತಾರೆ, ಮೋಹಿನಿ ಭಸ್ಮಾಸುರನ ಕಥೆಯಂತೆ ಸಾಂಕೇತಿಕ ಸೂಚನೆಗಳಲ್ಲಿ ವಿಜ್ಞಾನ ಯುಗದ ಶೋಧಕಗಳ ಘಾತಕ ಪರಿಮಾಣ ಆ ಅವಿವೇಕಿಗೆ ಸಿಕ್ಕ ಅಧಿಕಾರ ನೈಸರ್ಗಿಕ ಶಕ್ತಿಯಂತೆ ಸುತ್ತಲಿನವರೆಗೂ ಕಂಟಕಪ್ರಾಯವಾಗಿ ಪರಿಣಮಿಸುತ್ತದೆ. ಶ್ರೀ ಸಾಮಾನ್ಯರ ದೀಕ್ಷೆಗೀತೆಯ ಸರ್ವೋದಯದ ಆಶಯ. ಆ ಪದ್ಯದಲ್ಲಿ ಸರ್ವೋದಯದ ಆಶಯ ಏನು ಅಂತ ಕೇಳಿದರೆ 5 ಮಾರ್ಕ್ಸಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಅಲ್ಲ, 10 ಮಾರ್ಕ್ಸಿಗೆ, ಇಲ್ಲ 5 ಮಾರ್ಕ್ಸಿಗೆ ಕೇಳಿದ್ದಾರೆ. ನಾವಿಲ್ಲಿ ನೋಡ್ಬೋದು, ಸರ್ವ ಸಮಾನತೆ ಸಮಾಜ ಕಟ್ಟುವುದಕ್ಕೆ ಎಲ್ಲರೂ ಸಾಮಾನ್ಯತೆ ದೀಕ್ಷೆಯನ್ನು ಕೈಗೊಂಡು ಒಟ್ಟುಗೂಡಿ ಮುನ್ನಡೆಯಬೇಕು ಎನ್ನುವುದು ಕವಿತೆಯಲ್ಲಿ ಕಟ್ಟಿಕೊಡುತ್ತದೆ. ಸಾಮಾನ್ಯರ ಬದುಕಿನ ಅಭಿವೃದ್ಧಿಗೆ ಸರ್ವೋದಯ ಯುಗಮಂತ್ರವಾಗಬೇಕು.
ದೀಕ್ಷಾ ಮಂತ್ರವನ್ನು ಸಮರ್ಪಣಾ ಭಾವದಿಂದ ಮತ್ತು ಸರ್ವ ಪ್ರೇಮ ಸಮತಾ ಭಾವದಿಂದ ಸ್ವೀಕರಿಸಿದಾಗ ಮಾತ್ರ ಯುಗ ಮಂತ್ರ ತಾರಕ ಮಂತ್ರವಾಗಬಲ್ಲದು, ಧರ್ಮ ಮಂತ್ರವಾಗಬಲ್ಲ, ಕರ್ಮ ಮಂತ್ರವಾಗಬಲ್ಲದು. ಸರ್ವೋದಯವೇ ಸ್ವಾತಂತ್ರ್ಯದ ಶ್ರೀತಂತ್ರವಾಗಿ ಭಾರತದ ಹೊಸ ಬಾಳಿನ ಗೀತೆಯ ಇಲ್ಲಿ ನಿರ್ವಚನೆಗೊಂಡಿದೆ. ಸಾಮಾನ್ಯತೆ ಭಗವಂತನ ರೀತಿ ಎಂಬ ಕಲ್ಪನೆ ವಿನೂತವಾಗಿ ಇಲ್ಲಿ ಮೂಡಿ ಬಂದಿದೆ ಅಂತ ನಾವು ನೋಡ್ಬೋದು. ಕಣಿವೆಯ ಮುದುಕ ಕವಿತೆಯ ದಾರಿ ಹೋಕ ಮತ್ತು ಮುದುಕ ಇವರಿಬ್ಬರ ನಡುವೆ ನಡೆಯುವಂಥ ಒಂದು ಸಂಭಾಷಣೆನ ಇಲ್ಲಿ ಕೇಳಿದರೆ, ಕಣಿವೆಯ ಮುದುಕ ಕವನದಲ್ಲಿ ಇಲ್ಲಿ ಕಣಿವೆಯ ಮುದುಕ ಮತ್ತು ದಾರಿ ಹೋಕ ಅಂದರೆ ಕವಿ, ಒಂದು ಅವರಿಬ್ಬರ ನಡುವೆ ನಡೆಯುವಂಥ ಒಂದು ಸಂಭಾಷಣೆ, ಮುದುಕನ ಒಂದು ಅಳಲು ಇಲ್ಲಿ ನಾವು ಈ ಪಾಠದಲ್ಲಿ ನಾವು ನೋಡ್ತಾ ಹೋಗ್ಬೋದು. ಅವನು 90 ವರ್ಷದ ಒಬ್ಬ ಅವನ ಮಗನನ್ನು ಕಳೆದುಕೊಂಡಿರ್ತಾನೆ. ಒಬ್ಬ ಮಗ 90 ವರ್ಷದ ಒಬ್ಬ ಮುದುಕ, ಅವನು ತನ್ನ ವ್ಯಕ್ತಿಯಲ್ಲಿ ಗುಡುಗು ಮಳೆ ಚೀನಿನಲ್ಲಿ ಕಾಡಿನಲ್ಲಿ ಒಂಟಿಯಾಗಿ ಹೋಗುವಾಗ ಅವನನ್ನು ಹೆಡವಿ ಬೀಳ್ತಾನೆ. ಅವನೊಬ್ಬ ಮುದುಕ ಕೂತಿರ್ತಾನೆ. ಕವಿ ಯಾರು ಅಂತ ಸನಿಹದಲ್ಲಿ ಕನಿಕರದಿಂದ ಸಂತೈಸಿ ಕ್ಷಮೆ ಕೇಳ್ತಾನೆ. ಮುದುಕನ ಕೋಪ ಶಮನವಾಗಿ ಮಾತಾಡ್ತಾನೆ. ಮುದುಕನ ಪರಿಸ್ಥಿತಿಗೆ ಮರುಗಿದ ಕವಿ ಚಳಿಯೇ ಇರುಳೆ ಮಳೆಯೇ ಕಾಡೆ ಮೇಡೆ ಅಂತ ಅವರಿಬ್ಬರ ನಡುವೆ ಒಂದು ಸಂಭಾಷಣೆನ ನಾವು ನೋಡ್ತಾ ಹೋಗ್ಬೋದು. ಕವಿಗೆ ಅವನ ಬಗ್ಗೆ ತುಂಬ ಕನಿಕರ ಮತ್ತು ಅಂತಃಕರಣ ಉಂಟಾಗುತ್ತದೆ. ಚಂದ್ರಕಾಂತ್ ಕುಸನೂರು ಟಿಪ್ಪಣಿ ಬರೆಯಿರಿ ಅಂತ ಕೇಳಿದರೆ, ಇದು ಮನೆ ಪಾಠ ಬರೆದಿರುವಂತಹ ಚಂದ್ರಕಾಂತ್ ಕುಸನೂರು ಅವ್ರದ್ದು ನೋಡ್ಬೋದು. ಅಕ್ಟೋಬರು 21, 1931ರಂದು ಗುಲ್ಬರ್ಗದಲ್ಲಿ ಹುಟ್ಟುತ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರು ಗುಲ್ಬರ್ಗದಲ್ಲೇ ಮಾಡ್ತಾರೆ. ಉರ್ದು ಮಾಧ್ಯಮದವನ್ನು ಪಡೆದಿದ್ದಾರೆ. ಹೈದರಾಬಾದ್ನ ವಿಶ್ವವಿದ್ಯಾಲಯದಲ್ಲಿ MA ಪದವಿಯನ್ನು ಮಾಡಿದ್ದಾರೆ. B.Ed ಪದವಿಗಳನ್ನ ಪಡೆದುಕೊಂಡಿದ್ದಾರೆ. ಕನ್ನಡ ಕವಿತೆ, ಕಾದಂಬರಿಗಳನ್ನ, ನಾಟಕಗಳನ್ನ ಬರೆದಿದ್ದಾರೆ. ರಂಗ ಕಲಾವಿದರಾಗಿ ಕೃಷಿಯನ್ನು ಮಾಡುವ ಮೂಲಕ ಅಮೂಲ್ಯ ಕಾಣಿಕೆಗಳನ್ನು ನೀಡಿದ್ದಾರೆ. ನೊಂದಿಕೋಲು ಅವರ ಪ್ರಮುಖ ಕವನ ಸಂಕಲನ. ಯಾತನ ಶಿಬಿರ, ಚರ್ಚಾ ಗೇಟು, ಗುಹರ ಜ್ಞಾನ, ಮಾಲತಿಯ ಹಾಡು, ಹೀಗೆ ಅನೇಕ ಕವನಗಳನ್ನ ಅವರು ಬರೆದಿದ್ದಾರೆ. ಅನೇಕ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಗೌರವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಅನೇಕ ಇದನ್ನ ನೀವು ನೋಡ್ತಾ ಹೋಗ್ಬೋದು. ಅವ್ರ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿ ನಾನು ವಿವರಿಸಿದ್ದೀನಿ. ಹರಿಜನರ ನಾಟಕದ ವೇಣಕ್ಕನ ಪಾತ್ರ. ಇಲ್ಲಿ ವೇಣಕ್ಕ
ಸಮಾಧಾನ ಕೂಲಾಗಿ ಹೇಳು.
ದೊಡ್ಡರಾಯರ ಧರ್ಮಪತ್ನಿ ಇವಳು. ಶ್ಯಾಮ ಎಂಬ ಒಬ್ಬ ಮಗ ಇರ್ತಾನೆ. ವೇಣಕ ಸನಾತನ ಸಂಪ್ರದಾಯವಾದಿ, ಇವಳೊಬ್ಳು ಸಂಪ್ರದಾಯವಾದಿ, ಮಡಿಯಲ್ಲಿರುವಂಥವಳು. ತಮ್ಮ ಪತಿ ದೊಡ್ಡರಾಯರ ಕುಟುಂಬ ಮತ್ತು ಸಾರ್ವಜನಿಕರ ಜೀವನದ ನಡವಳಿಕೆ ಕಂಡು ಬೇಸರ ಪಟ್ಟುಕೊಂಡಿರ್ತಾರೆ. ಯಾಕಪ್ಪ ಅಂದರೆ ಅವರು ರಾಜಕೀಯ ಅಂತ ತುಂಬ ಓಡಾಡ್ತಾ ಇರ್ತಾರೆ. ಆದರೆ ವೇಣಕ್ಕನಿಗೆ ಅದು ರಾಜಕೀಯ ಅವಳಿಗೆ ಇಷ್ಟ ಆಗ್ತಾ ಇರಲ್ಲ.
ತಾನೇ ಅಡುಗೆಯನ್ನು ಮಾಡ್ಕೊಳ್ತಾ ಇರ್ತಾಳೆ. ಅಂದರೆ ತುಂಬ ಮಡಿ, ಯಾರ ಹತ್ರನೂ ಅಡುಗೆ ಮಾಡಿಸ್ತಿರಲ್ಲ, ಅವಳೇ ಮಾಡ್ಕೊಂಡು ಊಟ ಮಾಡಬೇಕು, ಈ ರೀತಿ ಇರುತ್ತೆ. ಅಂತಪ್ಪ ದೊಡ್ಡರಾಯರಿಗೆ ಮಾಡುವ ಸಹಾಯ ವೇಣಕ್ಕಳಿಗೆ ವ್ಯರ್ಥವೆನಿಸ್ತಿರುತ್ತೆ. ಹೊರ ಜಗತ್ತಿಗೆ ವೇಣಕ್ಕ ಕಟ್ಟ ಸಂಪ್ರದಾಯಸ್ಥಳಂತೆ ಕಂಡರೂ ಸಹ ಅಂತಃಕರಣದಲ್ಲಿ ತುಂಬ ಕರುಣಾಮಯಿ. ವೈದಿಕರ ವಿರೋಧಕ್ಕೆ ಹೆದರಿದ ದೊಡ್ಡರಾಯರು ಯಮುನಳನ್ನು ಮನೆಯಿಂದ ಹೊರಕಳಿಸಲು ಪ್ರಯತ್ನ ಪಟ್ಟಾಗ ವೇಣಕ್ಕ ಅವಳಿಗೆ ಸಹಾಯಕ್ಕೆ ನಿಂತಾಳೆ. ಅವಳನ್ನು ನಾನು ಮನೆಯಿಂದ ಹೊರ ಕಳಿಸುವುದಿಲ್ಲ, ನಮ್ಮ ಮನೆಯಲ್ಲೇ ಇರಲಿ ಅಂತ ಅವಳನ್ನು ಯಮುನಳನ್ನು ಮನೆಯಲ್ಲೇ ಇಟ್ಕೊಳ್ತಾಳೆ ಅವಳು. ಈಗ ನೆಕ್ಸ್ಟು ವಿಭಾಗ ಸಿ, ಪ್ರಬಂಧ ಮತ್ತು ಆಡಳಿತ ಕನ್ನಡ. ನೋಡ್ಬೋದು ನೀವು 3 ಮತ್ತು 4 ಅಂತ ಇದೆ ಪುಸ್ತಕದಲ್ಲಿ ಎರಡನೇ ವಿಭಾಗ. ಅದರಲ್ಲಿ 20 ಮಾರ್ಕ್ಸಿಗೆ ಇಲ್ಲಿ ಕೇಳಿರೋಂಥದ್ದು. ಸರಳ ಸದಾಭಿರುಚಿಯ ಸ್ವಾತಂತ್ರ್ಯದ ಬದುಕಿನ ಅಪೇಕ್ಷೆ ದಿವಾನಖಾನೆಯ ಅಂದಚಂದ ಪ್ರಬಂಧದಲ್ಲಿ ಹೇಗೆ ಚಿತ್ರಿತವಾಗಿದೆ ಅಂತ ವಿವರಿಸಿ ಅಂತ ಕೇಳಿದರೆ ನಾನಿಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೀನಿ. ಲೇಖಕರು ಸುಮಾರು 5 ದಶಕಗಳ ಹಿಂದೆಯೇ ಬರೆದ ಪ್ರಬಂಧವಾಗಿದೆ ಇದು. ಆಗ ಅವರು 300 ರೂಪಾಯಿ ಸಂಬಳ ಪಡೀತಿದ್ರು. ಅದು ಅವತ್ತಿನ ದಿನಕ್ಕೆ ದೊಡ್ಡ ಮೊತ್ತವೇ ಆಗಿತ್ತು. ಗೋಡೆಗಳು ಸುಣ್ಣ ತೊಡೆದಿದ್ದರಿಂದ ಹೊರತು ಬೇರೆ ಯಾವ ಉಪಚಾರವನ್ನು ಕಂಡಿರಲಿಲ್ಲ. ಗುಮಸ್ತರ ಮನೆಯಲ್ಲಿ ಸುಣ್ಣ ತೊಡೆದಿರುತ್ತಾರೆಂದ ಮೇಲೆ ನನ್ನ ಹೊಣೆಗಾರಿಕೆಯಾಯಿತೇನು ಪ್ರಶ್ನಿತವಾಗಿ ಸುಣ್ಣವನ್ನು ಉಜ್ಜಿಸಿ ಕಾಲ್ಕೆರಿಯ ಹಾಕಿಸುವ ಯೋಜನೆ ಮಾಡುತ್ತಾರೆ. ಅವ್ರ ಮನೆಗೊಂದು ದಿವಾಖಾನೆ ಇರುತ್ತೆ. ಅವನು ಏನು ಮಾಡಿರ್ತಾನಪ್ಪ ಅಂದರೆ, ಕವಿ ಹೊರಗಿನ ಸುಂದರವಾದ ವೈಚಿತ್ರ್ಯಪೂರ್ಣವಾದಂತಹ ಒಂದು ಪ್ರಕೃತಿ ನೋಟವನ್ನು ನೋಡಲೆಂದು ಅವನು ಅಲ್ಲಿ ಒಂದು ದಿವಾಖಾನೆನ ಹಾಕೊಂಡು ಓದ್ಕೊಳಕ್ಕೆ ಅನುಕೂಲವಾಗಲಿ ಅಂತ ಕುರ್ಚಿ ಟೇಬಲ್ಗಳನ್ನ ಹಾಕೊಂಡಿರ್ತಾನೆ. ಆದರೆ ಅವನ ಹೆಂಡ್ತಿ ನಾನು ದಿವಾಖಾನೆನ ಚಂದವಾಗಿ ಮಾಡಬೇಕು, ಚೆನ್ನಾಗಿ ಕಾಣಬೇಕು ಅಂತ ಹೇಳೋಕ್ಕೆ ಸೋಫಾ, ಕುರ್ಚಿ, ಟೀಪಾಯಿಗಳನ್ನು ತಂದು ಅಲ್ಲಿಗೆ ಹಾಕಿ ಪರದೆಗಳನ್ನ ಇಳಬಿಡ್ತಾಳೆ. ಅದ್ರ ಬಗ್ಗೆ ಇಲ್ಲಿ ಬರೆದಿರುವಂಥದ್ದು. ಅದು ಸಿಂಧು ಪತ್ರಿಕೆಯಲ್ಲಿ ಒಂದು ಬರುತ್ತೆ, ಹಸಿರು ಕಲರ್ ಬಣ್ಣ ಹೊಡೆಸ್ಬೇಕು ಅಂತ. ಅದೇ ಪಾಚಿ ಕಲರ್ ಬಣ್ಣನ ಅವಳು ಸಹ ದಿವಾಖಾನೆಗೆ ಹಾಕ್ಸ್ತಾಳೆ. ಆ ದಿವಾಖಾನೆ ಒಳಗೆ ಯಾರನ್ನೂ ಬಿಡುತ್ತಿರಲಿಲ್ಲ, ತನ್ನ ಸ್ವಂತ ಮಕ್ಕಳನ್ನು ಸಹ ದಿವಾಖಾನೆ ಒಳಗೆ ಹೋಗಲು ಬಿಡುತ್ತಿರಲಿಲ್ಲ. ಸೋಫಾ ಮೇಲೆ ಯಾರೂ ಕೂರುವಂಗಿರಲಿಲ್ಲ, ಮನೆ ಒಳಗೆ ಯಾರೂ ಹೋಗಂಗಿರಲಿಲ್ಲ. ಅಷ್ಟು ನೀಟಾಗಿ ದಿವಾಖಾನೆನ ಅವನ ಹೆಂಡತಿ ಇಟ್ಟಿರ್ತಾಳೆ. ಅದ್ರ ಬಗ್ಗೆ ಅವನು ತುಂಬ ಅಭಿವ್ಯಕ್ತವಾಗಿ, ನೀವು ಆ ಪಾಠನ ಓದಿದ್ರೆ ನಿಮಗೆ ಸಂಪೂರ್ಣವಾಗಿ ಅದು ಅರ್ಥ ಆಗುತ್ತೆ. ಪರದೆಗಳು, ಸೋಫಾ, ಕುರ್ಚಿ, ಟೀಪಾಯಿಗಳು ಅಲಂಕಾರಗೊಂಡಿರ್ತವೆ. ಹಾಗೂ ಅವಳು ಅದನ್ನು ಹೇಳ್ಕೊಂತ ಇರ್ತಾಳೆ, ನನ್ನ ವಶಕ್ಕೆ ಮನೆ ಬಿಟ್ಟರೆ ಹೇಗಿರುತ್ತೆ ನೋಡ್ರಿ, ನಾನು ದಿವಾಖಾನೆನ ಎಷ್ಟು ಅಂದ ಚಂದ ಮಾಡಿದ್ದೀನಿ ಅಂತ ತನ್ನನ್ನೇ ತಾನು ಹೊಗಳಿಕೆ ಅಂತ ಕವಿ ಹತ್ರ ಹೇಳ್ತಾ ಇರ್ತಾಳೆ. ಲೇಖಕರು ಅಮೇರಿಕದಲ್ಲಿ ಲೇಖಕರು ಟೋಪಿಯಿಂದಾಗಿ ಅನುಭವಿಸಿದ ಸಿಹಿ ಕಹಿ ಘಟನೆಗಳನ್ನು ಕುರಿತು ಬರೆಯಿರಿ. ಲೇಖಕರು ಒಂದ್ಸಲ ಅಮೇರಿಕಕ್ಕೆ ಹೋಗಿರ್ತಾರೆ. ಅಲ್ಲಿ ಟೋಪಿ ಅಲ್ಲಿ ಅದು ಟೋಪಿ ಅವ್ರಿಗೆ ವಿಚಿತ್ರವಾಗಿ ಕಾಣ್ತಾ ಇರುತ್ತೆ. ಯಾವ ರೀತಿ ಟೋಪಿನ ಅವರು ಹೇಳ್ತಾರೆ, ಯಾವ ರೀತಿ ಟೋಪಿನಲ್ಲಿ ನೋಡ್ತಾರೆ ಅವ್ರು ಹಾಕೊಂಡು ಹೋದಾಗ ಅಂದರೆ, ಕಾಶ್ಮೀರಿ ಗಲ್ಲಿಗಾರಿಕೆಯ ಟೋಪಿ ಅಮೆರಿಕದಲ್ಲಿ ಅನೇಕ ಪ್ರತಿಕ್ರಿಯೆಗಳನ್ನು ಹುಟ್ಟುಹಾಕುತ್ತದೆ, ಕುತೂಹಲ ಮೂಡಿಸುತ್ತದೆ. ಬೆರಗುಗಣ್ಣಿನಿಂದ ಇವರ ಟೋಪಿಯನ್ನು, ಅವರ ಅಂದವನ್ನು ಆಸ್ವಾದಿಸುತ್ತಾರೆ. ಕೆಲವರಂತೂ ಈ ಟೋಪಿ ನೋಡುವ ಸಲುವಾಗಿ ಇವರನ್ನು ಹಿಂಬಾಲಿಸಿ ಗುಂಪು ಕಟ್ಟಿ ನಡೆದು ಬಂದಿರ್ತಾರೆ. ಅಲ್ಲಿ ಟೋಪಿನೇ ನೋಡಿದ್ರಿಲ್ಲ. ನಮ್ಮ ಇಂಡಿಯಾದವರು, ನಮ್ಮ ಭಾರತದವರು ಕವಿ ಅಲ್ಲಿಗೆ ಹೋದಾಗ ತುಂಬ ಅವರು ಏನಿದು ಇವ್ರು ಹಾಕೊಂಡಿರೋದು, ಏನಿದು ಟೋಪಿ ಅಂತ ಅವ್ರ ಹಿಂದೆನೇ ಓಡಾಡ್ತಾ ಇರ್ತಾರೆ ಪ್ರಾಧ್ಯಾಪಕರ ಹಿಂದೆ. ಮತ್ತು ಅವರ ಲೇಖಕರ ಪ್ರಾಧ್ಯಾಪಕರ ಮಡದಿ ಮತ್ತು ಮಗಳು ಟೋಪಿಗೆ ಹಿಂಬಾಲು ಬಿದ್ದಿರ್ತಾರೆ. ಅದನ್ನು ಕೇಳಿ ಎರವಲು ಪಡೆದಿರ್ತಾರೆ, ನನಗೊಂದು ದಿವಸ ಕೊಡಿ ಎಂದಿನ ಅಂತೇಳಿ. ಅವಳು ಅದನ್ನು ಒಂದು ದಿವಸ ಪಾರ್ಟಿಗೆ ಹಾಕೊಂಡೋಗಿರ್ತಾಳೆ. ಆ ಟೋಪಿಯ ಚಿತ್ರ ಅಲ್ಲಿನ ಪತ್ರಿಕೆ ಒಂದರಲ್ಲಿ ಪ್ರಕಟಗೊಂಡಿರುತ್ತೆ. ತುಂಬ ಜನ ಈ ಟೋಪಿ ಬೇಕು ಅಂತೇಳಿ ಅವರನ್ನು ಕೇಳಿರ್ತಾರೆ, ನಮಗೆ ತರಿಸ್ಕೊಡಿ ಅಂತ ಕೇಳಿರ್ತಾರೆ. ಆ ಪ್ರಾಧ್ಯಾಪಕರ ಮಗಳು ಡೋರಿ ಇರ್ತಾಳಲ್ಲ, ಅವಳು ಅದನ್ನು ಹಾಕೊಂಡು ಎಲ್ಲ ಕಡೆ ಪ್ರದರ್ಶನ ನೀಡ್ತಾ ಇರ್ತಾಳೆ. ನಾನಿಲ್ಲಿ ಹೇಳಿದ್ದೀನಿ, ನೀವು ನೋಡ್ಬೋದು. ನೆಕ್ಸ್ಟು ಅರೆ ಸರ್ಕಾರಿ ಪತ್ರ ಅಂದ್ರೇನು? ಅರೆ ಸರ್ಕಾರಿ ಪತ್ರ ಬರೆಯುವ ಸಂದರ್ಭಗಳು ಯಾವ್ಯಾವು? ಸರ್ಕಾರಿ ಪತ್ರಗಳಿಗೆ ಒಂದು ನಿರ್ದಿಷ್ಟ ಚೌಕಟ್ಟು ಇದೆ. ಔಪಚಾರಿಕ ಚೌಕಟ್ಟನ್ನು ಸಡಿಲಿಸಿ ವೈಯಕ್ತಿಕ ಭಾವ ಮತ್ತು ರೂಪ ಕೊಟ್ಟು ಸರ್ಕಾರಿ ಕಾರ್ಯದ ಬಗೆಗೆ ಒಬ್ಬ ಸರ್ಕಾರಿ ಅಧಿಕಾರಿ ಇನ್ನೊಬ್ಬ ಸರ್ಕಾರಿ ಅಧಿಕಾರಿಗೆ ಅಥವಾ ಸ್ಥಳೀಯ ಸಂಸ್ಥೆಯ ಅಧಿಕಾರಿಗಳಿಗೆ ಅಥವಾ ಖಾಸಗಿ ವ್ಯಕ್ತಿಗೆ ಆತ್ಮೀಯವಾದ ರೀತಿಯಲ್ಲಿ ಪತ್ರ ಬರೆಯುತ್ತಾನೆ. ಅಂತಹ ಪತ್ರವು ಸರ್ಕಾರಿ ಪತ್ರವಾಗುತ್ತದೆ. ಒಬ್ಬ ಸರ್ಕಾರಿ ಅಧಿಕಾರಿ ಇನ್ನೊಬ್ಬ ಸರ್ಕಾರಿ ಅಧಿಕಾರಿಗೆ ಅಥವಾ ಖಾಸಗಿ ಅಧಿಕಾರಿಗೆ ಬರೆಯುವಂಥ ಒಂದು ಪತ್ರ ಸರ್ಕಾರಿ ಪತ್ರವಾಗುತ್ತದೆ. ನೀವು ಇದನ್ನು ನೋಡ್ಬೋದು. ಇದರಲ್ಲಿ ಅಧಿಕೃತ ವಿಷಯಗಳನ್ನು ಖಾಸಗಿ ರೂಪದಲ್ಲಿ ಬರೆಯುವ ಪತ್ರವನ್ನು ಅರೆ ಸರ್ಕಾರಿ ಪತ್ರ ಅಂತಾರೆ. ನಮಗಿಲ್ಲಿ ಇದನ್ನು ಅರೆ ಸರ್ಕಾರಿ, ಅದು ಸರ್ಕಾರಿ ಪತ್ರ. ನಾನಿಲ್ಲಿ ಹೇಳಿದ್ದು ಅರೆ ಸರ್ಕಾರಿ ಪತ್ರ. ಆ ಸಂದರ್ಭಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಸರ್ಕಾರಿ ಕೆಲಸದ ವಿಷಯದಲ್ಲಿ ಒಂದು ಕಚೇರಿಯ ಅಧಿಕಾರಿಯು ಇನ್ನೊಂದು ಕಚೇರಿಯ ಅಧಿಕಾರಿಯ ವೈಯಕ್ತಿಕ ಗಮನ ಸೆಳೆಯಲು ಬಯಸಿದಾಗ, ಕಳುಹಿಸಿರುವ ಪತ್ರಗಳಿಗೆ ಉತ್ತರ ಬಾರದೆ ತುಂಬ ತಡವಾಗುತ್ತಿದೆ ಎಂಬ ಭಾವನೆ ಉಂಟಾದಾಗ, ಅನೇಕ ಔಪಚಾರಿಕ ಸರ್ಕಾರಿ ನೆನಪೋಲೆಗಳು ಹೋದರೂ ಅವಕ್ಕೆ ಉತ್ತರ ಬಾರದೇ ಇದ್ದಾಗ, ತುರ್ತು ಸಂದರ್ಭಗಳಲ್ಲಿ ಔಪಚಾರಿಕ ಪತ್ರಗಳನ್ನು ಕಳುಹಿಸಿದರೆ ಕಚೇರಿಯ ವ್ಯವಸ್ಥೆಯಲ್ಲಿ ಸಮಯಕ್ಕೆ ಸರಿಯಾಗಿ ಕೆಲಸ ಆಗಲಾರದು ಎಂದು ಅನಿಸಿದಾಗ, ಸ್ಥಳೀಯ ಸಂಸ್ಥೆಯೊಂದರ ಅಧಿಕಾರಿಯಿಂದ ಅಥವಾ ಖಾಸಗಿ ವ್ಯಕ್ತಿಯಿಂದ ಯಾವುದಾದರೊಂದು ಮಾಹಿತಿ ಬೇಕಾದಾಗ, ಯಾವುದಾದರೊಂದು ಕ್ಷೇತ್ರದಲ್ಲಿ ಸಾಧನೆ, ಪ್ರಶಸ್ತಿ, ಪುರಸ್ಕಾರ, ಬಹುಮಾನ ಪಡೆದ ವ್ಯಕ್ತಿಗೆ ವೈಯಕ್ತಿಕ ಭಾವನೆಯ ಗೌರವವನ್ನು ಸರ್ಕಾರದ ಪರವಾಗಿ ಅಧಿಕಾರಿಗೆ ತೋರಿಸಲು ಬಯಸಿದಾಗ, ನೀವು ಕೆಳಗೆ ನೀವು ನೋಡ್ಬೋದು. ಮತ್ತೊಬ್ಬ ಅಧಿಕಾರಿಗೆ ಮೆಚ್ಚುಗೆ ವ್ಯಕ್ತಪಡಿಸಲು, ಅಸಮರ್ಪಕ ಕೆಲಸ ಅಸಮರ್ಪಕವೆನಿಸಿದಾಗ ಮೇಲಧಿಕಾರಿಗಳಿಗೆ ಹೇಳುವಾಗ.
ಈಗ ನೆಕ್ಸ್ಟ್ ಕ್ವಶನ್, ಬರವಣಿಗೆಯಲ್ಲಿ ಲೇಖನ ಚಿಹ್ನೆಗಳ ಮಹತ್ವವೇನು? ವಿವಿಧ ಲೇಖನ ಚಿಹ್ನೆಗಳನ್ನು ಉದಾಹರಣೆಯೊಂದಿಗೆ ವಿವರಿಸಿ ಅಂತಿದೆ. ನಾನು ಲೇಖನ ಚಿಹ್ನೆಗಳು ಬಗ್ಗೆ ಹೇಳಿದ್ದೀನಿ. ಬರವಣಿಗೆಯ ಲೇಖನ ಚಿಹ್ನೆಗಳನ್ನು ವ್ಯಾಪಕವಾಗಿ ಅರ್ಥದಲ್ಲಿ ಬಳಸುವುದುಂಟು. ಈ ಬರವಣಿಗೆನ ಲೇಖನ ಚಿಹ್ನೆಗಳಿಲ್ಲ ಅಂದರೆ ನಾವು ಬರವಣಿಗೆನ ಬರೆಯಲು ಸಾಧ್ಯನೇ ಇಲ್ಲ. ಮೊದಲು ಅಲ್ಪ ವಿರಾಮ, ಅದು ನಾನು ವಿವರಿಸಿದ್ದೀನಿ, ನೋಡ್ತಾ ಹೋಗ್ಬೋದು ನೀವು. ಅರ್ಧ ವಿರಾಮ, ಪೂರ್ಣ ವಿರಾಮ, ವಿವರಣಾ ವಿರಾಮ ಚಿಹ್ನೆ, ನೀವು ವಿವರಣೆನ ನೋಡ್ತಾ ಹೋಗ್ಬೋದು. ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣಾ ಚಿಹ್ನೆ, ತದೇವ ಚಿಹ್ನೆ, ಹ್ರಸ್ವ ಸಮತಲ ರೇಖೆ, ಆವರಣ ಚಿಹ್ನೆ. ಇವಿಷ್ಟು ಬರವಣಿಗೆಯ ಚಿಹ್ನೆಗಳು. ರುಚಿ ಪ್ರಬಂಧದ ಒಂದು ಆಶಯನ ಕೇಳಿದರೆ ನಾನಿಲ್ಲಿ ರುಚಿ ಪ್ರಬಂಧದ ಆಶಯನ ನಿಮಗೆ ಬರೆದಿದ್ದೀನಿ. ಈಗ ಲೇಖಕಿ ಧಾರವಾಡದ ಭಾಷೆಯನ್ನು ಕುರಿತು ಈ ರುಚಿ ಪ್ರಬಂಧದಲ್ಲಿ ಅವರು ಬರೆದಿದ್ದಾರೆ. ಒಬ್ಬೊಬ್ಬರ ರುಚಿ ಒಂದೊಂದು ರೀತಿ ಇರೋದಿಲ್ಲ. ಬೆಂಗಳೂರಿನವರು ಒಂದು ಥರ ಇದ್ದರೆ ಧಾರವಾಡದಲ್ಲಿ ಒಂದು ಥರ ಇರ್ತಾರೆ, ಮಂಗಳೂರಿನವರ ರುಚಿ ಒಂದು ಥರ ಇರುತ್ತದೆ ಅಂತ ಅವರು ತುಂಬ ಎಲ್ಲ ಥರದ ಭಾಷೆಗಳಲ್ಲೂ ಅವರು ರುಚಿಗಳನ್ನ ವ್ಯಕ್ತಪಡಿಸಿದರೆ ಅವರ ಆಚಾರ ವಿಚಾರಗಳು, ಅಲ್ಲಿಯ ಹವಾಗುಣ ಎಲ್ಲ ವ್ಯಕ್ತಿ ಅವರು ಅಲ್ಲಿ ತುಂಬ ಅವರವರ ಶೈಲಿಗೆ ತಕ್ಕಂತೆ ಅವರು ಬದಲಾವಣೆಗಳನ್ನು ಹೊಂದಿರುತ್ತಾರೆ. ಧಾರವಾಡದ ಜನರು ರಸಿಕರು ಮತ್ತು ಸರಸ್ವತಿ ಪೂಜಕರು ಎಂಬ ಗೌರವವನ್ನು ನೀಡ್ತಾರೆ. ಧಾರವಾಡ ಜನರು ಸಿಹಿಯನ್ನು ಮತ್ತು ಖಾರವನ್ನು ಏಕಕಾಲಕ್ಕೆ ಬಳಸುವರು. ಅವರಂತೆ ಅವರ ಭಾವಗಳು ಸಹ ಸಿಹಿಯಂತೆ ಮಾತಿನಲ್ಲಿ ಗೌರವ ಗುಣಗಳನ್ನು ಹೊಂದಿರ್ತಾರೆ. ಖಾರದಂತೆ ನಿಷ್ಠೂರ ನಿಲುವುಳ್ಳವರು ಕೂಡ. ಧಾರವಾಡದ ಕಡೆಯ ಜನ ಹಬ್ಬ ಹರಿದಿನಗಳನ್ನು ವಿಶಿಷ್ಟವಾದವು, ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತವೆ. ಶಿವರಾತ್ರಿ, ರಾಮನವಮಿ, ಯುಗಾದಿ, ದೀಪಾವಳಿಯಂತಹ ವಿಶೇಷ ಹಬ್ಬಗಳನ್ನು ಇವರು ಇಲ್ಲಿ ಮಾಡ್ತಾರೆ. ಅನೇಕ ತಿನಿಸುಗಳನ್ನು ಮಾಡ್ತಾರೆ. ಇವರು ರೊಟ್ಟಿನ ಇಷ್ಟಪಡ್ತಾರೆ, ಅನೇಕ ಥರದ ಪಲ್ಯಗಳನ್ನು, ಚಟ್ನಿಗಳನ್ನು ಮಾಡ್ತಾರೆ ಅಂತ ಹೇಳ್ತಾರೆ ಇವರು. ಈ ಪ್ರಬಂಧದ ನೀವು ಈ ಪ್ರಬಂಧನ ಓದಿರೆ, ಈ ಪಾಠನ, ರುಚಿ ಪಾಠನ ಓದಿರೆ ನಿಮಗೆ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತದೆ. ಆಂಗ್ಲರ ಆಡಳಿತದಲ್ಲಿ ಕನ್ನಡದ ಸ್ಥಿತಿಗತಿ ನೋಡ್ಬೋದು. ಆಂಗ್ಲರು ಆಳ್ವಿಕೆ ಮಾಡ್ತಿದ್ದಾಗ ನಮ್ಮ ಕನ್ನಡ ಸ್ಥಿತಿಗತಿ ಹೇಗಿತ್ತು ಅಂತ ಟಿಪ್ ಕೇಳಿದರೆ, ಬ್ರಿಟಿಷ್ ಅಧಿಕಾರಿಗಳು ಕನ್ನಡ ಭಾಷೆಯನ್ನು ಸ್ವತಃ ಕಲಿತು ಕನ್ನಡವನ್ನು ಆಡಳಿತ ಭಾಷೆಯಾಗಿ ನೆಲೆಗೊಳಿಸಲು ಪ್ರಯತ್ನಿಸಿದರು. ಮದ್ರಾಸ್ ಸರ್ಕಾರದ ಅಧಿಕೃತ ಕನ್ನಡ ಭಾಷಾಂತರಕಾರಾಗಿದ್ದ ಜಾನ್ ಮೆಕರಲ್ ಕೆನರಲ್ ಜಿಲ್ಲೆಯ ಸಬ್ ಕಲೆಕ್ಟರ್ನಾಗಿದ್ದವನು. ಅವನು ರಚಿಸಿರುವ Grammar of the Karnataka Language ಕೃತಿಯ ಮುನ್ನಡೆಯಲ್ಲಿ ಬರೆದಿರುವ ಮಾತುಗಳು ಆಡಳಿತ ಭಾಷೆಯಾಗಿ ಮಹತ್ವವನ್ನು ಅಭಿಪ್ರಾಯವಾಗಿದೆ. ಮತ್ತೆ ಗಮನಿಸೋಣ, ಪ್ರಾಂತೀಯ ಭಾಷೆಗಳ ಪರಿಜ್ಞಾನವಿಲ್ಲದೆ ಯಾವೊಬ್ಬ ಸರ್ಕಾರಿ ನೌಕರನು ತನ್ನ ಸರ್ಕಾರಕ್ಕಾಗಲಿ ಜನತೆಗಾಗಲಿ ಅಥವಾ ತನ್ನ ಆತ್ಮತೃಪ್ತಿಯಾಗುವಷ್ಟು ಮಟ್ಟಿಗಾಗಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸಲಾರ ಎಂಬುದು ಯಾವತ್ ಕಾಲವೂ ಆಡಳಿತಗಾರನಿಗೆ ಮಾರ್ಗದರ್ಶಕ ಮಾತುಗಳಂತಿವೆ. ಸರ್ ಥಾಮಸ್ಸನು ಕನ್ನಡ ಪ್ರದೇಶಗಳನ್ನೆಲ್ಲ ಒಂದೇ ಆಡಳಿತ ಒಟ್ಟುಗೂಡಿಸಬೇಕೆಂದು ಸೂಚಿಸಿದ್ದನು. ಆಮೇಲೆ ನೋಡ್ಬೋದು ನಾವು, ಪ್ರಾದೇಶಿಕ ಭಾಷೆಯನ್ನು ಕನ್ನಡ ಭಾಷೆಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಕನ್ನಡ ಭಾಷೆ ಬಾರದ ಆಂಗ್ಲ ನ್ಯಾಯಾಧೀಶರಿಂದ ಮುಗ್ಧ ಕನ್ನಡಿಗರು ಘೋರ ಶಿಕ್ಷೆ ಅನುಭವಿಸಿದಂತಾಯಿತು. ನೀವಿಲ್ಲಿ ನೋಡ್ತಾ ಹೋಗ್ಬೋದು.
ನೆಕ್ಸ್ಟ್ ಬಂದರೆ ಸರ್ ರಾಬರ್ಟ್ ಅಂಬರ್ ಕ್ರಾಂಬೆ ಅನ್ನೋರು ಕೂಡ ಬರೆದಿರುವಂಥದ್ದನ್ನು ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ನೆಕ್ಸ್ಟು ಹುದ್ದೆಗಳ ಜಾಹೀರಾತು. ಈಗಾಗಲೇ ಗಮನಿಸಿದಂತೆ ಪ್ರತಿಯೊಂದು ಹಂತದಲ್ಲಿ ಹುದ್ದೆಗಳ ಬಗ್ಗೆ ಜಾಹೀರಾತನ್ನು ನಾವು ಪತ್ರಿಕೆಯಲ್ಲಿ ಕೊಡುವುದನ್ನು ನೋಡಿರ್ತೀವಿ. ನೌಕರರನ್ನು ನೇಮಿಸಿಕೊಳ್ಳಲು ನೀಡುವಂತಹ ಜಾಹೀರಾತಿನಿಂದ ಹಿಡಿದು ನೌಕರರ ಆಯ್ಕೆ, ಕಾಯಂಗೊಳಿಸುವುದು, ಬಡ್ತಿ ನೀಡುವುದು ಎಲ್ಲವನ್ನೂ ಕೂಡ ನಾವು ಜಾಹೀರಾತುಗಳ ಮೂಲಕ, ಅಂದರೆ ಅಡ್ವರ್ಟೈಸ್ ಮೂಲಕ ಬರುವಂಥದ್ದು. ಇದು ಯೋಗ್ಯವಾದ ನೌಕರನ್ನ ನೇಮಿಸಿಕೊಡ್ಲಿಕ್ಕೆ ತುಂಬ ಸಹಾಯಕವಾಗ್ತದೆ. ತಕ್ಷಣ ಬೇಕಾಗಿದ್ದಾರೆ, ನಿರುದ್ಯೋಗಿಗಳಿಗೆ ಸುವರ್ಣ ಅವಕಾಶ, BCom ಪದವೀಧರಿಗೆ ಸುವರ್ಣ ಅವಕಾಶ, ಈಗೆಲ್ಲವೂ ಕೂಡ ಅಡ್ವರ್ಟೈಸ್ಮೆಂಟ್ನಲ್ಲಿ ನಾವು ನೋಡಿರ್ತೀವಿ, ಅಂದರೆ ಜಾಹೀರಾತಿನ ಫಲಕಗಳನ್ನು ನೋಡಿರ್ತೀವಿ. ಉದ್ಯೋಗ ತಾನು ತನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡುವ ನೌಕರನ ಎಲ್ಲ ವಿವರಗಳನ್ನು ತಿಳಿದುಕೊಳ್ಳಲು ಬಯಸುವುದು ಸಹಜ. ಈ ಹಿನ್ನೆಲೆಯಲ್ಲಿ ಅಭ್ಯರ್ಥಿಯಿಂದಲೇ ಕೈಬರಹದ ಅರ್ಜಿಯನ್ನು ಅಪೇಕ್ಷಿಸ್ಬೋದು, ಇಲ್ಲವೇ ಮುದ್ರಿತ ರೂಪದಲ್ಲಿ ಅವರು ಅರ್ಜಿಯನ್ನು ಕೇಳ್ಬೋದು. ಪ್ರತಿಯೊಂದು ಸಂಸ್ಥೆ ತಾನೇ ಮುದ್ರಿಸಿದ ಒಂದು ಅರ್ಜಿ ನಮೂನೆಯನ್ನು ಕೊಟ್ಟು ಅದರ ಮೂಲಕ ನಮ್ಮ ಬಯೋಡೇಟಾವನ್ನು ನಾವು ಅವರು ಬರ್ಸ್ಕೋಬೋದು. ಹೀಗೆ ಹುದ್ದೆಗಾಗಿ ಜಾಹೀರಾತನ್ನು ನೀಡುವಲ್ಲಿ ಉದ್ಯೋಗದ ಹೆಸರು, ಉದ್ಯೋಗದ ಪುರುಷರು ಸ್ತ್ರೀಯರು ಅಂತ ಕೇಳುವಂಥದ್ದು, ಸಂಬಳ, ಕಾಯಮ್ಮ, ನೌಕರರು, ಈ ರೀತಿ ಎಲ್ಲ ಪ್ರತಿಯೊಂದು ಹಂತದಲ್ಲಿ ನಾವು ನೋಡ್ಬೋದು. ಇದು ಒಂದು ಸ್ವಾರಸ್ಯಕರವಾಗಿ ನಾವು ಇದನ್ನು ಬರಿಬೋದು ಅಂತ ಹೇಳ್ತಾ thank you for watching video.